ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನೋಡೋಣ ಕೇಂದ್ರ ಶಿಕ್ಷಕರ ಅರ್ಹತಾ ಪರೀಕ್ಷೆ 2013. ಒಂದನೆಯ ಪ್ರಶ್ನೆ, ಈ ಕೆಳಗಿನ ಯಾವುದು ಸ್ಟರ್ನ್ಬರ್ಗ್ ರವರ ಬುದ್ಧಿಶಕ್ತಿಯ ಮೂರು ಪ್ರಕಾರಕ ಅಂಶಗಳು ಸಂಬಂಧಿಸಿಲ್ಲ? ಸರಿಯಾದ ಉತ್ತರ ನೋಡಿ, ಸಾಮಾಜಿಕ. ಎರಡನೆಯ ಪ್ರಶ್ನೆ, ಹೋವಾರ್ಡ್ ಗಾರ್ಡ್ನರ್ ರವರ ಬಹು ಅಂಶ ಬುದ್ಧಿಶಕ್ತಿ ಒತ್ತು ನೀಡುವುದು ಯಾವುದಕ್ಕೆ? ಇದಕ್ಕೆ ಸರಿಯಾದ ಉತ್ತರ ನೋಡಿ, ಪ್ರತಿ ವ್ಯಕ್ತಿಯ ವಿಶಿಷ್ಟ ಸಾಮರ್ಥ್ಯ ಬಗ್ಗೆ. ಮೂರನೆಯ ಪ್ರಶ್ನೆ, PH ಮತ್ತು CH ಎಂಬ ಶಬ್ದಗಳು, ಇದಕ್ಕೆ ನಾವು ಏನ್ ಹೇಳ್ತೀವಿ ಅಂದ್ರೆ ಫೋನಿಮ್ಸ್ ಅಂತ ಹೇಳ್ತೀವಿ. ಇದಕ್ಕೆ ನಾವು ಫೋನಿಮ್ಸ್ ಅಂತ ಹೇಳ್ತೀವಿ. ನಾಲ್ಕನೆಯ ಪ್ರಶ್ನೆ, ತರಗತಿಯಲ್ಲಿ ಲಿಂಗ ಏಕ ಮಾದರಿಯನ್ನು ತಡೆಯಲು ಶಿಕ್ಷಕರು ಮಾಡಬೇಕಾದದ್ದು ಏನು? ಸರಿಯಾದ ಉತ್ತರ ನೋಡಿ, ಬಾಲಕರನ್ನು ಶ್ರವಹಿಸುವಂತೆ ಮತ್ತು ಧೈರ್ಯವಾಗಿರುವಂತೆ ಪ್ರೋತ್ಸಾಹಿಸುವುದು. ಐದನೆಯ ಪ್ರಶ್ನೆ, ವ್ಯಕ್ತಿ ಭಿನ್ನತೆಗೆ ಶಾಲೆಯು ನೀಡುವ ನೆರವು ಯಾವುದು? ಸರಿಯಾದ ಉತ್ತರ ನೋಡಿ ಇದರಲ್ಲಿ ಮೂರನೇದು, ವಿದ್ಯಾರ್ಥಿಗಳು ಏಕೆ ಕಲಿಯಲು ಸಾಮರ್ಥ್ಯ ಮತ್ತು ಕಲಿಯಲು ಅಸಮರ್ಥರಾಗಿರುತ್ತಾರೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಆರನೆಯ ಪ್ರಶ್ನೆ, ವ್ಯಕ್ತಿ ಭಿನ್ನತೆ ಇರುವ ಶಾಲೆಗಳಲ್ಲಿ ಈ ಕೆಳಗಿನ ಯಾವ ನೆರವು ಒದಗಿಸಬೇಕು? ಸರಿಯಾದ ಉತ್ತರ ಏನಿದೆ ಅಂದ್ರೆ ವಿದ್ಯಾರ್ಥಿ ಕೇಂದ್ರಿತ ಪಾಠ್ಯಕ್ರಮ ಅನುಸರಿಸುವುದು ಮತ್ತು ವಿದ್ಯಾರ್ಥಿಗಳಿಗೆ ಬಹುಕಲಿಕಾ ಸನ್ನಿವೇಶ ಒದಗಿಸುವುದು. ಏಳನೆಯ ಪ್ರಶ್ನೆ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನವು ಒತ್ತು ನೀಡುವುದು ಯಾವುದಕ್ಕೆ? ಸರಿಯಾದ ಉತ್ತರ ನೋಡಿ, ಹೇಗೆ ಕಲಿಕೆಯನ್ನು ವೀಕ್ಷಿಸಬಹುದು, ದಾಖಲಿಸುವುದು ಮತ್ತು ಸುಧಾರಿಸುವುದು ಇದರ ಸರಿಯಾದ ಉತ್ತರ. ಒಂಬತ್ತನೆಯ ಪ್ರಶ್ನೆ, ಕಲಿಕಾಗಿ ಸಿದ್ಧತೆ ಎಂಬುದು ಏನನ್ನು ಸೂಚಿಸುತ್ತದೆ? ಸರಿಯಾದ ಉತ್ತರ ನೋಡಿ ಏನಿದೆ ಅಂದ್ರೆ ಕಲಿಕಾ ಮುಂದುವರಿಕೆಗೆ ವಿದ್ಯಾರ್ಥಿಗಳ ಪ್ರಸ್ತುತ ಜ್ಞಾನಾತ್ಮಕ ಮಟ್ಟ ಸೂಚಿಸುತ್ತದೆ. ಹತ್ತನೆಯ ಪ್ರಶ್ನೆ, ದೈಹಿಕ ಸವಾಲು ಹೊಂದಿರುವ ಮಕ್ಕಳುಗಳಿರುವ ತರಗತಿಯಲ್ಲಿ ಶಿಕ್ಷಕರ ಈ ಕೆಳಗಿನ ಯಾವ ಹೇಳಿಕೆ ಸೂಕ್ತವಾಗಿದೆ? ಸರಿಯಾದ ಉತ್ತರ ನೋಡಿ, ಮೋಹನ್, ನೀನು ಆಟದ ಮೈದಾನಕ್ಕೆ ಹೋಗಲು ಕ್ರಚರ್ಸ್ ಅನ್ನು ಏಕೆ ಬಳಸುವುದಿಲ್ಲ? 11ನೆಯ ಪ್ರಶ್ನೆ, ಈ ಕೆಳಗಿನದನ್ನು ಹೊರತುಪಡಿಸಿ ಕಲಿಕಾ ನ್ಯೂನತೆಯು ಸಂಭವಿಸಬಹುದು. ಸರಿಯಾದ ಉತ್ತರ ನೋಡಿ, ಸಾಂಸ್ಕೃತಿಕ ಅಂಶ. 12ನೆಯ ಪ್ರಶ್ನೆ, ಸಮನ್ವಯ ಶಾಲೆ ಒಂದು ಯಾವುದು? ಸರಿಯಾದ ಉತ್ತರ ನೋಡಿ ಏನಿದೆ ಅಂದ್ರೆ ಸಾಮರ್ಥ್ಯದ ತಾರತಮ್ಯವಿಲ್ಲದೆ ಎಲ್ಲ ಮಕ್ಕಳಲ್ಲೂ ಕಲಿಕಾಫಲ ಸುಧಾರಿಸುವ ಬದ್ಧತೆ ಹೊಂದಿರುವುದು. ಇದಕ್ಕೆ ನಾವು ಸಮನ್ವಯ ಶಾಲೆ ಅಂತ ಹೇಳ್ತೀವಿ. 13ನೇ ಪ್ರಶ್ನೆ, ಪ್ರತಿಭಾವಂತ ಮಕ್ಕಳು. ಇದಕ್ಕೆ ಸರಿಯಾದ ಉತ್ತರ ಏನಂದ್ರೆ ಶಾಲೆಗಳಲ್ಲಿ ನೀಡುವ ಸಾಮಾನ್ಯ ಬೆಂಬಲದ ಅಗತ್ಯವಿಲ್ಲ. 14ನೇ ಪ್ರಶ್ನೆ, ಪ್ರತಿಭಾವಂತತೆಯು ಉಂಟಾಗುವುದು ಯಾವುದರಿಂದ? ಇದಕ್ಕೆ ನೋಡಿ ಸರಿಯಾದ ಉತ್ತರ ಏನಿದೆ ಅಂದ್ರೆ ಅನುವಂಶೀಯದಿಂದಾದದ್ದು ಮತ್ತು ಪರಿಸರ ಪ್ರೇರಣೆ. 1 ಮತ್ತು 2ನೇ ಇದಕ್ಕೆ ಸರಿಯಾದ ಉತ್ತರ. ಸೊ ಅದಕ್ಕೋಸ್ಕರ ನಾನು ಏನ್ ಸೆಲೆಕ್ಟ್ ಮಾಡ್ತೀನಿ ಅಂದ್ರೆ ಎ ಮತ್ತು ಬಿ ರ ಸಮ್ಮಿಲನ. 15ನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಮಕ್ಕಳ ಆಲೋಚನೆ ಮತ್ತು ಕಲಿಕೆಗೆ ಸೂಕ್ತವಾದ ಪ್ರೇರಣೆ ವಾತಾವರಣವಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಏನೆಂದ್ರೆ ಏನನ್ನು ಕಲಿಯಬೇಕು ಮತ್ತು ಹೇಗೆ ಕಲಿಯಬೇಕೆಂದು ವಿದ್ಯಾರ್ಥಿಗಳು ಕೆಲವು ತೀರ್ಮಾನ ತೆಗೆದುಕೊಳ್ಳಲು ಅವಕಾಶ ಕಲ್ಪಿಸುವುದು. 16ನೆಯ ಪ್ರಶ್ನೆ, ಮನೋಜನ್ಯ ಕೌಶಲ್ಯಗೆ ಸಂಬಂಧಿಸಿದಂತೆ ಕಲಿಕಾ ನ್ಯೂನತೆ ಏನು? ಸರಿಯಾದ ಉತ್ತರ ಏನಿದೆ ಅಂದ್ರೆ ಡ್ರೈಸ್ಟಾಕ್ಸಿಯಾ ಸರಿಯಾದ ಉತ್ತರ. 17ನೆಯ ಪ್ರಶ್ನೆ, ಕಲಿಕಾ ನ್ಯೂನತೆ ಎಂದರೆ ಏನು? ಇದಕ್ಕೆ ಸರಿಯಾದ ಉತ್ತರ ನೋಡಿ, ಇದೊಂದು ಅಸ್ಥಿರ ಸ್ಥಿತಿ. 18ನೆಯ ಪ್ರಶ್ನೆ, ಸಮಸ್ಯೆಯಲ್ಲಿ ಪರಿಹಾರ ಪ್ರಕ್ರಿಯೆಯಲ್ಲಿ ಈ ಕೆಳಗಿನ ಯಾವ ಹಂತ ಬಳಸುವುದಿಲ್ಲ? ಇದಕ್ಕೆ ನೋಡಿ ಸರಿಯಾದ ಉತ್ತರ ಏನಿದೆ ಅಂದ್ರೆ ಸಮಸ್ಯೆಯನ್ನು ಅನೇಕ ಭಾಗವಾಗಿ ವಿಭಜಿಸುವುದು. ಸಮಸ್ಯೆಯನ್ನು ಅನೇಕ ಭಾಗವಾಗಿ ವಿಭಜಿಸುವುದು ಇದಕ್ಕೆ ಸರಿಯಾದ ಉತ್ತರ. 19ನೆಯ ಪ್ರಶ್ನೆ, ಒಬ್ಬ ಶಿಕ್ಷಕರು ಮಾಡಬೇಕಾದದ್ದು ಏನು? ಸರಿಯಾದ ಉತ್ತರ ಇದಕ್ಕೆ ಏನಿದೆ ಅಂದ್ರೆ ವಿದ್ಯಾರ್ಥಿಗಳು ತಮ್ಮ ಆಲೋಚನೆಗಳು ವಿಚಾರಗಳನ್ನು ಅಭಿವ್ಯಕ್ತಪಡಿಸಲು ಪ್ರಯತ್ನಿಸುವಾಗ ಸರಿಪಡಿಸಬಾರದು. ಇದಕ್ಕೆ ಸರಿಯಾದ ಉತ್ತರ. ಮತ್ತು 20ನೆಯ ಪ್ರಶ್ನೆ, ಸೀಮಾ ಪರೀಕ್ಷೆಯಲ್ಲಿ A+ grade ಅನ್ನು ಪಡೆಯಲಿಲ್ಲವೆಂದು ನಿರಾಶೆ ಹೊಂದಿದ್ದಾರೆ. ಅವರು ಪರೀಕ್ಷೆ ಕೊಠಡಿಗೆ ಪರೀಕ್ಷೆ ಆರಂಭವಾಗುವಾಗ ಭಯಪೀಡಿತರಾಗಿದ್ದು ಶೀತಲದಿಂದ ಕೂಡಿದ್ದು ಹೃದಯ ಬಡಿತ ಹೆಚ್ಚಾಗಿತ್ತು. ಆದುದರಿಂದ ಸರಿಯಾಗಿ ಉತ್ತರಿಸಲು ಸಾಧ್ಯವಾಗಲಿಲ್ಲ. ಇದಕ್ಕೆ ಮೂಲ ಕಾರಣ ಏನು? ಇದಕ್ಕೆ ನೋಡಿ ಸರಿಯಾದ ಉತ್ತರ ಏನೆಂದರೆ ತಕ್ಷಣದ ಭಾವನಾತ್ಮಕ ಹೊರಹೊಮ್ಮುವಿಕೆಯಿಂದ ಪರೀಕ್ಷೆಯನ್ನು ಸಮರ್ಥವಾಗಿ ನಿಭಾಯಿಸಲು ಸಾಧ್ಯವಾಗಲಿಲ್ಲ. 21ನೆಯ ಪ್ರಶ್ನೆ, ಕೊಟ್ಟ ಮಾಹಿತಿಯನ್ನು ವಿಶ್ಲೇಷಿಸಲು ಬಳಸುವ ಜ್ಞಾನಾತ್ಮಕ ಕ್ರಿಯಾಪದ ಯಾವುದು? ಸರಿಯಾದ ಉತ್ತರ ಏನಿದೆ ಅಂದ್ರೆ ವಿಭೇದೀಕರಿಸುವುದು. ಸರಿಯಾದ ಉತ್ತರ ವಿಭೇದೀಕರಿಸುವುದು. 22ನೆಯ ಪ್ರಶ್ನೆ, ರಾಜೇಶನ್ನು ನಿರಂತರ ಓದುಗ, ವೊರಾಸಿಯಸ್ ರೀಡರ್ ಅಂತ ಹೇಳ್ತೀವಿ ನಾವು. ಕೋರ್ಸ್ ವಿಷಯದೊಂದಿಗೆ ಗ್ರಂಥಾಲಯಕ್ಕೆ ಭೇಟಿ ನೀಡಿ ವಿಭಿನ್ನ ವಿಷಯಗಳನ್ನು ಓದುತ್ತಾನೆ. ಮಧ್ಯಾಹ್ನದ ಊಟದ ವಿರಾಮದಲ್ಲಿ ಪ್ರಾಜೆಕ್ಟ್ ಕೆಲಸ ಮಾಡುತ್ತಾ ಪರೀಕ್ಷೆಗಳಿಗೆ ಓದಲು ಶಿಕ್ಷಕರಾಗಲಿ ಅಥವಾ ಪೋಷಕರಾಗಲಿ ಪ್ರೇರೇಪಿಸುವ ಅಗತ್ಯವಿಲ್ಲ. ಇವನು ಕಲಿಕೆಯನ್ನು ಆಸ್ವಾದಿಸುತ್ತಾರೆ. ಇವನನ್ನು ಹೀಗೆಂದು ವಿವರಿಸಬಹುದು. ಏನೆಂದು ವಿವರಿಸಬಹುದು ಅಂದ್ರೆ ಸರಿಯಾದ ಉತ್ತರ ನೋಡಿ, ಆಂತರಿಕ ಪ್ರೇರಿತ ಕಲಿಯುವವರು. ಇದಕ್ಕೆ ನಾವು ಆಂತರಿಕ ಪ್ರೇರಿತ ಕಲಿಯುವವರು ಅಂತ ವಿವರಿಸಬಹುದು. 23ನೇ ಪ್ರಶ್ನೆ, ಪೂರ್ವ ಪ್ರಾಥಮಿಕ ಶಾಲೆಯ ಮಕ್ಕಳು ಅನ್ವೇಷಣೆ ಮಾಡಲು ಕಾಲಾವಕಾಶ ನೀಡುವುದಕ್ಕೆ ತೃಪ್ತಿ ಪಡುತ್ತಾರೆ, ತಿರಸ್ಕರಿಸಿದಾಗ ಬೇಸರಗೊಳ್ಳುತ್ತಾರೆ. ಇವರು ಈ ಕೆಳಗಿನ ಪ್ರೇರಣೆಯಿಂದ ಉಂಟಾಗುವ ಕಾರ್ಯ ಏನು? ಇದಕ್ಕೆ ಸರಿಯಾದ ಉತ್ತರ ಅಜ್ಞಾನವನ್ನು ಮಾಡುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಅಜ್ಞಾನವನ್ನು ಕಡಿಮೆ ಮಾಡುತ್ತದೆ. 24ನೇ ಪ್ರಶ್ನೆ, ಶಿಕ್ಷಕರು ಬೆಳವಣಿಗೆ ಮತ್ತು ವಿಕಾಸವನ್ನು ಅರ್ಥ ಮಾಡಿಕೊಳ್ಳುವುದರಿಂದ ಈ ಸಾಮರ್ಥ್ಯ ಹೊಂದುವರು. ಸರಿಯಾದ ಉತ್ತರ ವಿಭಿನ್ನ ಕಲಿಕಾರ್ಥಿಗಳಿಗೆ ಬೋಧಿಸುವ ಬಗ್ಗೆ ತಿಳಿಯುವರು. 25ನೇ ಪ್ರಶ್ನೆ, ಈ ಕೆಳಗಿನ ಯಾವ ಒಂದು ಹೇಳಿಕೆ ಸತ್ಯವಾಗಿದೆ? ಸರಿಯಾದ ಉತ್ತರ ಏನಿದೆ ಅಂದ್ರೆ ಜ್ಞಾನಾತ್ಮಕ ಮತ್ತು ಸಾಮಾಜಿಕ ಸಾಮರ್ಥ್ಯಕ್ಕೆ ಕ್ರೀಡೆಯು ಮಹತ್ವವಾದ ಪಾತ್ರ ವಹಿಸುತ್ತದೆ. 26ನೇ ಪ್ರಶ್ನೆ, ವಿಕಾಸದ ಮೇಲೆ ಅನುವಂಶೀಯತೆ ಮತ್ತು ಪರಿಸರದ ಪ್ರಭಾವ ಬೀರುತ್ತದೆ ಎಂಬುದಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸತ್ಯವಾಗಿದೆ? ಸರಿಯಾದ ಉತ್ತರ ನೋಡಿ, ಸ್ನೇಹಿತರು ಮತ್ತು ಗುಣಾಣುಗಳ ಸಾಪೇಕ್ಷ ಕೊಡುಗೆಯು ಸಮ ಮಿಶ್ರಣವಲ್ಲ. ಸರಿಯಾದ ಉತ್ತರ, ಸ್ನೇಹಿತರು ಮತ್ತು ಗುಣಾಣುಗಳು ಸಾಪೇಕ್ಷ ಕೊಡುಗೆಯು ಸಮ ಮಿಶ್ರಣವಲ್ಲ. 27ನೆಯ ಪ್ರಶ್ನೆ, ಸಾಮಾಜೀಕರಣ ಎಂಬುದು ಏನು? ಸರಿಯಾದ ಉತ್ತರ ನೋಡಿ, ಸಾಮಾಜಿಕ ನಡವಳಿಕೆಯನ್ನು ಅಳವಡಿಸಿಕೊಳ್ಳುವುದು. ಸಾಮಾಜಿಕ ನಡವಳಿಕೆಯನ್ನು ಅಳವಡಿಸಿಕೊಳ್ಳುವುದು. 28ನೆಯ ಪ್ರಶ್ನೆ, ದೈಹಿಕ ಶಿಕ್ಷಕರು ಕ್ರಿಕೆಟ್ ಆಟದಲ್ಲಿ ವಿದ್ಯಾರ್ಥಿಗಳ ಫೀಲ್ಡಿಂಗ್ ಅನ್ನು ಸುಧಾರಿಸಬೇಕಾಗಿದೆ. ಈ ಕೆಳಗಿನ ಯಾವ ವಿಧಾನ ವಿದ್ಯಾರ್ಥಿಗಳು ಗುರಿಯನ್ನು ಸಾಧಿಸಲು ಸಹಕಾರಿಯಾಗುತ್ತದೆ? ಸರಿಯಾದ ಉತ್ತರ ನೋಡಿ, ಫೀಲ್ಡಿಂಗ್ ಬಗ್ಗೆ ವಿದ್ಯಾರ್ಥಿಗಳಿಗೆ ಹೆಚ್ಚು ಅಭ್ಯಾಸ ನೀಡುವುದು. 29ನೆಯ ಪ್ರಶ್ನೆ, ಒಬ್ಬ ಶಿಕ್ಷಕರು ವಿದ್ಯಾರ್ಥಿಗಳಲ್ಲಿ ಸನ್ನಿವೇಶದ ಅನೇಕ ದೃಷ್ಟಿಕೋನವನ್ನು ಪ್ರಶಂಸಿಸುವುದನ್ನು ಬೆಳೆಸಲು ಬಯಸುತ್ತಾರೆ. ಆದುದರಿಂದ ಶಿಕ್ಷಕರು ವಿಭಿನ್ನ ಅವಕಾಶಗಳನ್ನು ನೀಡಿ ವಿವಿಧ ಗುಂಪು ಮಾಡಿ ಸನ್ನಿವೇಶದ ಬಗ್ಗೆ ಚರ್ಚಿಸುವುದಕ್ಕೆ ಅವಕಾಶ ಕಲ್ಪಿಸುತ್ತಾರೆ. ವಾಕ್ಸ್ಕೋಸ್ಕೈರ್ ದೃಷ್ಟಿಕೋನದಂತೆ ವಿದ್ಯಾರ್ಥಿಗಳು ಈ ಕೆಳಗಿನ ಯಾವುದರ ಮೂಲಕ ಒಂದು ಸನ್ನಿವೇಶದ ಬಗ್ಗೆ ಬೇರೆ ಬೇರೆ ದೃಷ್ಟಿಕೋನವನ್ನು ಬೆಳೆಸಿಕೊಳ್ಳುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಏನಿದೆ ಅಂದ್ರೆ ಆಂತರಿಕ ಕಾರಣ. 30ನೇ ಪ್ರಶ್ನೆ, ಸೀತಾರಾಮರು ಅನ್ನ ಮತ್ತು ದಾಲ್ ಅನ್ನು ಕೈನಿಂದ ತಿನ್ನುವುದನ್ನು ಕಲಿಯುತ್ತಾರೆ. ಅನ್ನ ಮತ್ತು ದಾಲ್ ಅನ್ನು ನೀಡಿದರೆ ಅವಳು ಮಿಕ್ಸ್ ಮಾಡಿ ತಿನ್ನಲು ಆರಂಭಿಸುತ್ತಾಳೆ. ಸ್ಕೀಮಾ ಪ್ರಕಾರ ಮಾಡುವ ಕೆಲಸದಲ್ಲಿ ಸೀಮಾ ಅನ್ನ ಮತ್ತು ದಾಲನ್ನು ತಿನ್ನುವುದು ವಿವರಿಸಿ. ಇದಕ್ಕೆ ಸರಿಯಾದ ಉತ್ತರ ಏನಿದೆ ಅಂದ್ರೆ ಮನೋಗತ ಸಾಂಘೀಕರಣ. ಇದಕ್ಕೆ ನಾವು ಏನ್ ಹೇಳ್ತೀವಿ ಅಂದ್ರೆ ಮನೋಗತ ಸಾಂಘೀಕರಣ.